ಂತ ಸನ್ಮಾನ ಶ್ರೀ ನಮ್ಮ ಹಿರಿಯರು ಖ್ಯಾತ ವಕೀಲರು ನಮ್ಮೆಲ್ಲರಿಗೂ ತಂದೆ ಇರ್ತಕ್ಕಂತ ಶಂಕರಣ್ಣ ವೇದಿಕೆ ಮೇಲೆ ಮತ್ತವರು ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಆರ್ ಮುಳ್ಳಿಹಣ್ಣವ್ರೆ ಹಾಗೂ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಮಾಜಿ ಗೌಡ್ರೆ ಹಾಗೂ ನಮ್ಮ ಯುವ ಮುಖಂಡರು ಗೊಲ್ಲಳ್ಳಿ ಜಗದೀಶ್ ಅಣ್ಣ ಹಾಗೂ ನಮ್ಮ ಸಹಕಾರಿ ಗುಲಾಂಡ್ರಾಗಿರ್ತಕ್ಕಂಥ ಲಕ್ಷ್ಮಣರೆ ಹಾಗೂ ನಮ್ಮ ಎಡಳ್ಳಿ ಸೋಮಶೇಖರ್ ಅಣ್ಣ ಶಂಕರಪ್ಪನವರೆ ಹಾಗೂ ಮನೇಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮ್ರಮ್ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂತ ವಸಂತಮ್ಮ ಹಾಗೂ ನಗರಸಭಾ ಸದಸ್ಯರಾಗಿರತಕ್ಕಂತ ಅಹ್ ರಘು ರೇ ಹಾಗೂ ಮತ್ತವರ ನಗರಸಭಾ ಸದಸ್ಯ ಆಗಿರ್ತಕ್ಕಂತ ನಾಗೇಶ್ ಹಾಗು ನಮ್ಮ ಕೋದಂಡವ್ರೆ ಶಂಕರೇಗೌಡ್ರೆ ಹಾಗೂ ನಮ್ಮ ತಾಲೂಕ್ ಪಂಚಾಯತ್ ಸದಸ್ಯ ಮಾಜಿ ಕಿಶಣ್ಣವ್ರೆ ಹಾಗೂ ತಾಲೂಕ್ ನಮ್ಮ ಪಿಡಿ ಆಗಿರ್ತಕ್ಕಂಥ ವಿಜಯ್ ಅವರೇ ಮುಡ್ಕ ಕಳಿಸ್ಬಿಡ್ರಿ ಯಾಕೆ ಮುಡ್ಕ ಹಾಗೂ ಈ ಊರಿನ ಮುಖಂಡರು ಹಾಗೂ ಇತಿ ನನ್ನ ಪ್ರೀತಿಯ ಅಹ್ ಸ್ನೇಹಿತರು ಆಗಿರ್ತಕ್ಕಂಥ ಸೋದರ ಆಗಿರ್ತಕ್ಕಂಥ ಹರೀಶ್ ಮತ್ತೆ ಎಲ್ಲ ಮುಖಂಡರು ಸೀನಣ್ಣವರು ಹಾಗೂ ನಮ್ಮ ಅಮ್ಮನವರು ಎಲ್ಲ ನಮ್ಮ ಸಿಎಂ ಬರ್ಬೇಕಾದ ಮಾತ ಮಿತ್ರರು ಹಾಗೂ ವಿಶೇಷವಾಗಿ ಪಂಚಾಯತಿ ಸದಸ್ಯರು ಮೇನು ನಮ್ಮ ಆನಂದ್ ನಮ್ಮ ಬಾಬು ಹತ್ಕೊಂಡು ಬಾಬು ನೋಡ್ತಾ ನೋಡ್ ಬಾಬು ಆನಂದ್ ಸೊ ಎಲ್ಲ ಸದಸ್ಯರು ಸೇರಿದಿರಿ ಇವತ್ತೇನು ಅಭಿವೃದ್ಧಿ ಕೆಲಸಕ್ಕೋಸ್ಕರ ನಮ್ಮ ಕಾಮಗಾರಿಗೋಸ್ಕರ ನಮ್ಮ ಯಾವಾಗ ಒಂದೇ ಅವ್ರು ಬಾ ನಮ್ಮ ಸಂತೋಷ ಎಲ್ಲ ಬಂದಿದ್ದಾರೆ ಮಾತು ಹಾಗೂ ಎಲ್ಲಾ ವೇದಿಕೆ ಮೇಲೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಬಂಧುಗಳೇ ವಿಶೇಷವಾಗಿ ಕಾಮಗಾರಿಗಳ ಬಗ್ಗೆ ಸೊ ಇನ್ನೊಂದು ರೋಡ್ ಮೇನ್ ಇಂದ ರೋಡ್ ಪೂಜೆಗೆ ಇನ್ನೊಂದ್ಸರಿ ಬರ್ತೀನಿ ಅದಾದ್ಮೇಲೆ ಕಗ್ನಹಳ್ಳಿಯಿಂದ ಮೇನ್ ಇಂದ ಕಗ್ನಳ್ಳಿ ರೋಡ್ ವರ್ಗೂ ಪೂಜೆಗೆ ಬರ್ತೀನಿ ಪೂಜೆಗೆ ಬರ್ತೀನಿ ಸಾಕಷ್ಟು ಎಡಳಿ ಮೇನ್ ಇಂದ ಅಪ್ ಟು ಎಡಳಿ ದೂರಿ ಇದಕ್ಕೆ ಹೋಗ್ತದೆ ಅಲ್ಲಿ ಚಿತ್ತೇರಿಗೆ ಅದೊಂದು ಮೂರು ಕೋಟಿ ರೂಪಾಯಿ ಅಮೌಂಟ್ ಅದಕ್ಕೆ ಪೂಜೆಗೆ ಬರ್ತೀನಿ ಇನ್ನು ಎದಕ್ಕಿಂತ ಮುಖ್ಯವಾಗಿ ಜೀರೋ ಇಂದ ಏನು ಮೈನ್ ರೋಡ್ ಜೀರೋ ಇಂದ ನಮ್ಮ ಟು ವಿ ಗುಟ್ಟಲಿ ಬಾರ್ಡರ್ ತರಕ ರೋಡ್ ಮೇನ್ ರೋಡ್ ರೋಡ್ ಅದು ಬಿಎಂ ಸಿ ಆಗಿದೆ ಸೊ ಅದು ಪೂಜೆಗೆ ಬರ್ತೀನಿ ಅದ್ರ ಪೂಜೆಗೆ ಬರ್ತೀನಿ ಸೊ ಮೈನ್ ಮೇನ್ ರೋಡ್ ಮುಖ್ಯ ಮೇನ್ ರೋಡ್ ಪೂಜೆಗೆ ಬರ್ತೀನಿ ಇದಾದ್ಮೇಲೆ ಸಾಕಷ್ಟು ಚಿಕ್ಕ ಪಟ್ಟ ಕೆಲಸ ಆಗ್ತಾ ಇದೆ ಅದನ್ನ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಈಗಾಗಲೇ ನನ್ನ ಕೊರತೆ ಬಗ್ಗೆ ನನ್ನ ನೋ ಬಗ್ಗೆ ನನ್ನೆಲ್ಲ ಸಾಕಷ್ಟು ಮುಗಲ್ರು ಕೂಡ ಮಾತಾಡಿದ್ದಾರೆ ಸಾಕಷ್ಟು ವಿಚಾರ ಮಾತಾಡಿದ್ದಾರೆ ಈಗ ಒಂದು ಹೊಸ ಟ್ರೆಂಡ್ ಆಗಿ ಏನಂತಂದ್ರೆ ಸ್ವಲ್ಪ ಮಾಡಿ ಹೊಸ ಟ್ರೆಂಡ್ ಔಟ್ ನನಗೆ ಯಾರೇ ಶಾಸಕ ಸಿಗ್ಲಿ ಹೊಸ ಶಾಸಕರು ಹಳೆ ಶಾಸಕರು ಕಾಂಗ್ರೆಸ್ ಅವರು ಬಿಜೆಪಿ ಅವರು ಜೆ ಡಿ ಎಸ್ ಯಾರೇ ಸಿಗ್ಲಿ ಏನೇ ಗುರು ಏನ್ ನಡೀತದೆ ಗುರು ಏನ್ ನಡೀತದೆ ಸಿಎಂ ಕೊಡ್ತಾನ ಸಿಎಂ ಎಂ ಬಿಟ್ಕೊಡ್ತಾನೆ ಈಗ ಬೆಳಗ್ಗೆ ಬಂದು ನಮ್ಮ ಮೆಂಬರ್ ಮಳೆ ಕೂತ್ಕೊಂಡು ಏಮ್ ನಾವ್ ಆತಿ ಸಂಕ್ರಾಂತಿ ಕಾಂತಿ ಈ ಜನಕ್ಕೆ ಏನಾಗಿದೆ ಈ ಮರಳು ಮಾಡ್ತಾವ ಈ ಸಂಕ್ರಾಂತಿ ಇದೆಲ್ಲ ಸಾರಿ ನವಂಬರ್ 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 ಅಂತ ಮರಳು ಮಾಡ್ತಾವ ಇದಕ್ಕಿಂತ ಮುಂಚೆ ಏನ್ ಮಾಡಿದ್ರು ಆರ್ ಎಸ್ ಎಸ್ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಈ ಸಿದ್ದರಾಮಯ್ಯ ಒಂದು ಟೆಕ್ನಿಕ್ ಗೊತ್ತು ಏನಂತಂದ್ರೆ ಈ ಜನಕ್ಕೆ ಹೆಂಗ್ ಮರಳು ಮಾಡ್ಬೇಕಂತ ಚೆನ್ನಾಗ್ ಗೊತ್ತು ಎಲ್ಲ ಅಧಿಕಾರ ಬಗ್ಗೆ ಬಿಟ್ಟಾಕ್ಬೇಕು ಆದ್ರೂ ಅಧಿಕಾರ ಬಗ್ಗೆ ಬಿಟ್ಬೇಕು ಸರ್ಕಾರದ ಬಗ್ಗೆ ಬಿಟ್ಟ ಹಾಕ್ಬೇಕು ಏನೋ ಒಂದು ದಿನಕ್ಕೊಂದು ಬರೋದು ಬಾಂಬಿಕ್ ಬಿಡೋದು ಜನ ಏನ್ ಮಾಡುವ ಚರ್ಚೆ ಒಳಗಾಗ್ಬೇಕು ಚರ್ಚೆಗೆ ಇದಕ್ಕಿಂತ ಮುಂಚೆ ಏನಾಯ್ತು ಸಮೀಕ್ಷೆಂಟ ಗೌರ್ಮೆಂಟ್ ಮಾಡೋ ವೀನ್ಟ ಅಂತ ಅದೊಂದು ಸಮೀಕ್ಷೆ ಅದಾದ್ಮೇಲೆ ಆರ್ ಎಸ್ ಎಸ್ ಇದಾದ್ಮೇಲೆ ಇದೇನಾಗುತ್ತೆ ಜನ ಮರಿಬೇಕು ಈ ಜನ ಬರಿಬೇಕು ಈ ಎಪ್ಪತ್ತೆರಡು ಜನ ಹೊಸ ಶಾಸಕರು ಹಾಕಿದೀರಿ ಬಹುಶಃ ನಮ್ಗಾಗಿರ್ತಕ್ಕಂಥ ಶಾಪ ಇದು ಬಹುಶಃ ಸರ್ಕಾರ ತಟ್ಟುತ್ತೆ ಆದಷ್ಟು ಬೇಗ ತಟ್ಟುತ್ತೆ ಅಷ್ಟು ಬೇಗ ಇರಲ್ಲ ತಟ್ಟುತ್ತೆ அது நவம்பர் ஏனாக நோட் நான் கூட குதூர கை வந்தா தின காண்தினா அந்த நோட்பாந்தினா இல்ல வந்த இல்ல நோட் ஏனேனாக நோடாக சோ அதே இவத்தரு தாலுக்கல எப்போட்டிக்கு வந்து எம்பத் கோட்டி இதே சாசக முழுபாக நென் கோல மாதிரி சாசக இதே முழுபாக சாயிரத்து கோட்டி தான் இவன் அதே மைல் நூறார்க்கு நூறு கோட்டின்னு ரீச் ஆகல ಇವತ್ತು ಅಲ್ಲೇ ನೋಡ್ಬೇಕು ತಾರತಮ್ಯ ಹೆಂಗಿದೆ ಅಂತ ಅದೇ ಶಾಸಕರು ಬುಳ್ಬಾಗಲಿದ್ದಾಗ ಸಾವಿರದ ಐನೂರು ಕೋಟಿ ಅಂತ ಪತ್ರ ಹೊಡಿಸಿದ್ರು ನಾನು ಸಾವಿರದ ಐನೂರು ಕೋಟಿ ಸಿದ್ದರಾಮಯ್ಯನ ಕೊಟ್ಟವನೇ ಅಂತ ಸೊ ಅದೇ ಶಾಸಕರು ಹೇಳ್ತಾರೆ ನನಗೆ ಎಪ್ಪತ್ತು ಕೋಟಿ ಕೊಟ್ಟವರ ಸಾವಿರದ ಐನೂರು ಕೋಟಿಯಲ್ಲಿ ಎಪ್ಪತ್ತು ಕೋಟಿಯಲ್ಲಿ ಇವತ್ತರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಎಪ್ಪತ್ತು ಕೋಟಿ ನಾನು ಈಗ ಅಪ್ಪಾಜಿ ಜಿ ಅವ್ರಿಗೆ ಹೇಳ್ಕೊ ಬರ್ತಾ ಒಂದು ಸಿ ಸಿ ರೋಡ್ ಒಂದು ಕಿಲೋಮೀಟರ್ ಮಾಡ್ಬೇಕು ಒಂದು ಕೋಟಿ ಇಪ್ಪತ್ತು ಲಕ್ಷ ಬೇಕು ಪಾರ್ ರೋಡ್ ಮಾಡ್ಬೇಕಾದ್ರೆ ಎಂಬತ್ತೇಳು ಲಕ್ಷ ಬೇಕು ಇಪ್ಪತ್ತೈದು ಕೋಟಿ ಕೊಟ್ಟು ಯಾವ ರೋಡ್ ಕೊಡ್ತೋಣ ಹಾಕಿ ನಾನು ಎಲ್ಲ ಕೇಳ್ತೀನಿ ನಿಮ್ಗೆ ಏನ್ ತಪ್ಪಿಲ್ಲ ನಿಮ್ ಅಧಿಕಾರ ಇದೆ ನನ್ ದಂಡಿಸ್ಬೇಕು ನನ್ ಕೇಳ್ಬೇಕು ಅದು ನನ್ ಪರಿಸ್ಥಿತಿ ಯಾಕನ್ ಕೇಳ್ಬೇಕು ಅಷ್ಟೋ ಇಷ್ಟೋ ಶಶಿ ಮಾತಾಡಿ ಗುದ್ದಾಡಿ ಬೇರೆ ಅಮೌಂಟ್ ತರ್ತಾ ಇದೀನಿ ಬೇರೆಯವ್ರಿಗೆ ಅದು ಇಲ್ಲ ಸೊ ಯಾವ ಯಾವ್ಯಾವ ಪಾಯಿಂಟ್ ಹಾಕೊಂಡ್ರೆ ಎಲ್ಲ ವೀಕ್ನೆಸ್ ಇದೆ ನೋಡ್ಕೊಂಡು ವೀಕ್ನೆಸ್ ಮಾತಾಡ್ತಾ ಇದೀನಿ ಸ್ವಲ್ಪ ಅಮೌಂಟ್ ಕೊಡ್ತಾವೆ ಹೋದಾಗೆಲ್ಲ ಸ್ವಲ್ಪ ತೊಗೊಳ ಏನ್ ಕೊಡ್ತಾರೆ ಸೊ ಅದ ನಮ್ಮ ಶಿವರ್ ರೆಡ್ಡಿ ಅವರು ಅದಲ್ಲ ರಾವ್ ರಾವಯ ಪದಮ್ ಅಂತ ಹೇಳಿದ ಮೂರು ಸರಿ ನಾನೇ ಮಾಡಿದವ್ರಿಗೆ ಹೋಗಿಲ್ಲ ಯಾಕೆ ಈ ಕೋರ್ಟ್ ಹೋಗ್ಬಿಟ್ಟು ನೋಡ್ಬಿಟ್ಟು ಕೊಡಲು ಕೊಡಲ್ಲ ಅಂತ ಗೊತ್ತೋ ಅದಕ್ಕೆ ಒಬ್ಬಕ್ಕೆ ಹಾಕೋಬಿಟ್ಟ ಕೋರ್ಟ್ ಹೋಗ್ಬಿಟ್ಟು ಸೊ ಅದರಿಂದ ಈ ಪರಿಸ್ಥಿತಿ ಏನ ಈ ಕೋರ್ಟ್ ಹೋಗೋದು ಕಲ್ಸಿದ್ದಾರು ಯಾರು ಇದೇ ಸ್ಟೇಟ್ ಗೌರ್ಮೆಂಟ್ ಅವ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೇಸ್ ಹಾಕಿ ಮಾಡ್ತು ಇವತ್ತು ಎಲ್ಲಾ ಶಾಸಕರು ಸೇರಿ ಕೋರ್ಟ್ ಹೋಗ್ಬೇಕು ಅನ್ಕೊಂಡಿದ್ವಿ ಪಾಪ ಅದ್ ಸ್ವಲ್ಪ ಫ್ರೀ ಆಗಿದ್ದ ಬೇಗ ಹೋಗ್ಬಿಟ್ಟ ಸೊ ಅದರಿಂದ ಮುಂದಿನ ದಿವಸ ನಮ್ಮ ನ್ಯಾಯ ಸಿಗ್ಬೇಕಾದ್ರೆ ಕೋರ್ಟ್ ಮರೆ ಹೋಗ್ತದೆ ಇನ್ ಎರಡೂ ವರ್ಷ ಇದೆ ಕೈಲಾದಷ್ಟು ನೀವೇನ್ ನನಗೆ ಭಿಕ್ಷೆ ಕೊಟ್ಟಿದ್ರಿ ಕೈಲಾದಷ್ಟು ಈ ಕೆಲಸನ ಮಾಡ್ತೀನಿ ಖಂಡಿತವಾಗ್ಲೂ ಮಾಡ್ತೀನಿ ತಾರತಮ್ಯ ಮಾಡೋದಿಲ್ಲ ನನಗೆ ಹೋಗ್ತಾ ಇರ್ತಕ್ಕಂಥ ಪಾಸ್ಟ್ಗೆ ಸರ್ಕಾರ ಸಿಗ್ಬಿಟ್ಟಿದೆ ಕತೆ ಬೇರೆ ಆಗ್ತಾ ಇತ್ತು ಬಟ್ ಏನ್ ಮಾಡೋ ಪರಿಸ್ಥಿತಿ ಸರಿ ಇಲ್ಲ ದಯವಿಟ್ಟು ನಾನು ನಿಮ್ಮವ್ರಿಗೆ ಬರ್ತೀನಿ ನಿಮ್ಮ ಹತ್ರ ಇರ್ತೀನಿ ನಿಮ್ಮ ಮಗುವಾಗಿ ಇರ್ತೀನಿ ನೀವ್ ಹಾಕಿ ತಿಂತೀನಿ ದಯವಿಟ್ಟು ನಿಮ್ಮ ಮಗುವಾಗಿ ಇರ್ತೀನಿ ಖಂಡಿತವಾಗ್ಲೂ ನಾನು ಬೇರೆ ಏನು ಇದ್ ಮಾಡಕ್ ಆಗಲ್ಲ ಬಟ್ ತಾಳ್ಮೆಯಿಂದ ಇರೋಣ ನಮಗೂ ಒಳ್ಳೆ ಕಾಲ ಬರ್ತದೆ ಬಂದೇ ಬರುತ್ತೆ ತಾಳ್ಮೆಯಿಂದ ಇರೋಣ ತಾಳ್ಮೆ ನಮ್ಗೆ ದೇವ್ರ ಪರೀಕ್ಷೆ ಮಾಡ್ತಾವೆ ತಾಳ್ಮೆ ಇರೋಣ ರಾಜಕಾರಣ ಬಂದಷ್ಟು ಇವೆಲ್ಲ ಕಲಿಬೇಕು ಕಲಿಸ್ತಾ ಇದ್ದಾರೆ ಸರ್ಕಾರನ ಕಲಿಸ್ತಾ ಇದೆ ಅಂತ ಹೇಳ್ತಾ ಇವತ್ತು ಚಿಕ್ಕಪಟ್ಟ ಸುಕ್ಕಾಪಟ್ಟ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಬರ್ತದೆ ತಾಲೂಕಿನ ಎಂಬತ್ತಾರು ಕಡೆ ಪೂಜೆ ಮಾಡ್ತಾ ಇದ್ರಿ ಕೈಲಾದಷ್ಟು ಎಂಬತ್ತಾರು ಪೂಜೆ ಮಾಡ್ಬೇಕು ಇನ್ನು ಇಪ್ಪತ್ತೈದು ಕೋಟಿ ಮನೆ ಕೊಟ್ಟಿದ್ದಾರೆ ಅದು ವರ್ಕ್ ಅಲಾಟ್ ಮಾಡಿದೀನಿ ಅದು ದೊಡ್ಡ ಮದುವೆ ಕೂಡ ಮೇನ್ ರೋಡ್ ಇಂದ ಹಾಕಿದೀನಿ ಒಂದೂವರೆ ಕೋಟಿ ಅಮೌಂಟ್ ಹಾಕಿದೀನಿ ಆಯ್ತಲ್ವಾ ಸೊ ಅದರಿಂದ ನನ್ನ ಕೈಲಾದಷ್ಟು ಕೆಲಸಗಳು ನಾನು ಬರ್ತಾ ಇದೀನಿ ಖಂಡಿತವಾಗ್ಲು ನಿಮ್ಮ ನಿಮ್ಮ ಒಂದು ವಿಶೇಷ ನಿಮ್ಮ ಆಶೀರ್ವಾದ ಶಾಸಕ ಲೀಲೆ ಅಂತ ಹೇಳ್ತಾ ಇವತ್ತು ಬಲ್ಲಾ ಪಂಚಾಯತಿಯಲ್ಲಿ ಎಲ್ಲಾ ಸಾಕಷ್ಟು ಅದ್ದೂರಿಯಾಗಿ ನಮ್ಮನ್ನ ವಿಜೃಂಭಣೆಯಿಂದ ಮಾಡ್ಕೊಂಡು ಸಾಕಷ್ಟು ಕಾಮಗಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡು ನಿಮಗೆ ಧನ್ಯವಾದಗಳು ಹೇಳ್ತಾ ನನಗಾಗ್ಲೇ ನಮ್ಮ ಆರ್ ಬಳ್ಳಿ ಅವರಿಗೆ ಮತ್ತು ನಮ್ಮ ಯಾರು ನಮ್ಮ ಲಖೋತ್ ರೆಡ್ಡಿ ಅವರಿಗೆ ಹೇಳುತ್ತೆ ಇದೆ ನಮ್ಮ ಅಪ್ಪಾಜಿ ಅವ್ರಿಗೆ ಹೇಳ್ಕೊ ಮತ್ತೆ ಇದೆ ನೆಕ್ಸ್ಟ್ ತಾಲೂಕ್ ಪಂಚಾಯತಿ ಬರ್ತಾ ಇದೆ ಅರವತ್ತು ಪರ್ಸೆಂಟ್ ಇಂದ ಐವತ್ತು ಪರ್ಸೆಂಟ್ ಯುವಕರಿಗೆ ನಿಲ್ಸೋಣ ಇವತ್ತು ಮುಳುಗಾಗ ತಾಲೂಕಲ್ಲಿ ಯುವಕರಿಗೆ ಅವಕಾಶವನ್ನು ಕೊಡಬೇಕು ಯುವ ರಾಜಕಾರಣ ಬರಬೇಕು ಮುಂದಿನ ಪೀಳಿಗೆ ಎಲ್ಲ ಪಕ್ಷ ಕಟ್ಬೇಕಾದ್ರೆ ಎಲ್ಲಾ ಪಕ್ಷದ ಕಟ್ಬೇಕಾದ್ರೆ ಯುವಕರು ಮುಂದೆ ಬರ್ಬೇಕಂತ ಹೇಳ್ತಾ ಸೊ ಮುಂದಿನ ಒಂದು ಇದಕ್ಕೆ ಅವಕಾಶ ಹೊಂದಿಸ್ತಾ ಸೊ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಪಂಚಾಯತಿ ವೈಸ್ ನಾನು ಮತ್ತು ನಮ್ಮ ಅಧ್ಯಕ್ಷರು ನಮ್ಮ ಕಾರ್ಯದರ್ಶಿಗಳು ಸಾಕಷ್ಟು ಮುಖಂಡರು ಸೇರ್ಕೊಂಡು ಪಂಚಾಯತ್ ವೈಸ್ ಬರ್ತಾ ಇದೀನಿ ಇದೇ ತಿಂಗಳು ನವಂಬರ್ ಮೂವತ್ತನೇ ತಾರೀಕು ಕುಮಾರಸ್ವಾಮಿ ಅವರು ಮೈಕೊಡ್ತೀನಿ ಮತ್ತ ಇದೇ ತಿಂಗಳು ನವಂಬರ್ ಮೂವತ್ತನೇ ತಾರೀಕು ಕುಮಾರಣ್ಣ ಬರ್ತಾ ಇದಾರೆ ಅವ್ರ ಮುಂದೆ ನಮ್ಮ ನೋವುಗಳನ್ನು ಹೇಳ್ಕೊಳ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ನಮ್ಮೂರಿಗೆ ಯಾವ್ದಾದ್ರು ಒಂದು ಫ್ಯಾಕ್ಟರಿ ಅಂತ ಕೇಳ್ಕೊಳ್ಳೋಣ ಇದಕ್ಕೋಸ್ಕರ ನವಂಬರ್ ಮೂವತ್ತನೇ ತಾರೀಕು ಬರೋದ್ರಿಂದ ನಾನು ಪಂಚಾಯತ್ಗೆಲ್ಲ ಬಂದು ನಿಮ್ಮನ್ನು ಬರ್ತಾ ಇದ್ದೀನಿ ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ರೆ ನನಗೂ ಒಂದೆಲ್ಲ ಒಂದು ಕಡೆ ಕೊರತೆ ಐತೆ ನಿಮ್ಗೆ ನಾನು ಏನು ನಮ್ಮ ಡಿ ಸಿ ಸಿ ಬ್ಯಾಂಕ್ ಮತ್ತು ಕೋಮಲ್ ಗೆಲ್ಸಿದ್ದಾದ್ಮೇಲೆ ನಿಮ್ಗೆಲ್ಲರೂ ಒಂದು ಊಟ ಇತ್ತು ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕರ್ಕೊಂಡ್ಬಂದು ಅವ್ರ ಜೊತೆ ಊಟ ಮಾಡೋ ಮುಖಾಂತರವಾಗಿ ತಾಲೂಕಿಗೆ ಏನಾದ್ರು ಕೊಡೆಯ ಕೊಡೋಣ ಅಂತ ಹೇಳ್ತಾ ತಗೋಣ ಅಂತ ಹೇಳ್ತಾ ನಿಮ್ ಊಟ ಹಸಿರು ಅಂತ ಹೇಳ್ತಾ ಮಾತು ಮುಗಿಸಿದ್ದೆ ಜೈ ಕರ್ನಾಟಕ ಮಾತೆ ಮತ್ತೆ ಸಾರಿ ಮರ್ತದೆ ನಾನು ಟೂ ತೌಸಂಡ್ ಏಟೀನ್ ಬಂದಾಗ ನಾನು ನಾನು ಒಂದ್ ಮಾತ್ ಕೇಳಿದ್ರಿ ನಾನು ಮಾಡ್ಕೊಡಕಾಗ್ಲಿಲ್ಲ ಇಪ್ಪತ್ ಮೂರ್ ಗೆಲ್ಸಿದ್ರಿ ಒಂದ್ ಮಾತ್ ಕೇಳಿದ್ರಿ ನನ್ ಕೈಲಿ ಆಗ್ಲಿಲ್ಲ ಬಲ್ಲಾ ಪಂಚಾಯತ್ ಎಲ್ಲ ಕಾಲೇನವರು ಮಾತು ಕೇಳಿದ್ರಿ ನೀವ್ ಏನು ಮಾಡ್ಬೇಡ ಒಂದು ಸ್ಟ್ಯಾಚು ಮಾಡ್ಕೊಡಿ ಅಂತ ಕೇಳಿದ್ರಿ ಇವತ್ತು ನಾನು ನಿಮ್ ಭಾಷೆ ಕೊಡ್ತಾ ಇದೀನಿ ಅರೇ ಅವರ ಮುಖಾಂತರ ಪಂಚಾಯತ್ ಎಲ್ಲ ಮುಖಂಡರ ಮುಖಾಂತರ ನಾನೆಲ್ಲ ಪಕ್ಷದ ಮುಖಂಡರ ಮುಖಾಂತರ ಆದಷ್ಟು ಬೇಗ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿ ಅದನ್ನ ಉದ್ಘಾಟನೆ ಬರ್ತೀನಿ ಅಂತ ನಾನು ಮಾತು ಕೊಡ್ತಾ ಇದೀನಿ ಹಾಗೂ ಪಂಚಾಯತಿ ಬಿಲ್ಡಿಂಗ್ ಅಮೌಂಟ್ ಹಾಕಿದ್ದೀನಿ ಪಂಚಾಯತ್ ಬಿಲ್ಡಿಂಗ್ ಕಟ್ಟಿಗೂ ನಾನು ಮುಂದೆ ಬರ್ತಾ ಇದೀನಿ ಮುದ್ದಿ ಪೂಜೆ ಬರ್ತೀನಿ ಒಂದೇ ಒಂದಿಗೆ ಮುಗಿಸ್ಕೊಟ್ಟು ಖಂಡಿತವಾಗಿ ಹೋಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿತ್ತೆಲ್ಲರೂ ಒಂದಿವ್ ಮುಗಿಸ್ಲಿ ಒಳ್ಳೆಗೊಂಡಿದೆ